ಈಗ ನನಗೆ ನಿಜ ಹೇಳಿದ್ರೆ ಏನು ತೊಂದರೆ ಇಲ್ಲ, ಸುಳ್ಳು ಹೇಳಿದ್ರೆ ನಿಜವಾಗ್ಲೂ ಕಂಪ್ಲೇಂಟ್ ಆಗುತ್ತೆ.
ಹಾ ಹಾ
ಅವ್ರ ಹತ್ರ ಇದ್ದಾಗೆಲ್ಲ ಚೆನ್ನಾಗಿ ಇಟ್ಕೊಂಡ್ಬಿಟ್ಟು ಇವಾಗ ನೀವೆಲ್ಲ ಖಾಲಿ ಆದ್ಮೇಲೆ ರೋಡಿಗೆ ತಂದು ಬಿಟ್ಬಿಟ್ಟು ಈಗ ಯಾವನೋ ರೋಡ್ಕಂತಾನೆ ಆಶ್ರಮದವನು ಅಂದ್ಬಿಟ್ಟು ಶಿಸ್ತಾಗಿ ಕಾರ್ ಮಾಡ್ಕೊಂಡು ಕರ್ಕೊಬಂದು ಬಿಟ್ಟೋಗ್ಬಿಟ್ರೆ ಯಾರು ನೋಡ್ಕೊಂತಾರೆ? ರಕ್ತ ಎಲ್ಲ ಹೋಗಿ ಅಲ್ಲಿ ತಲೆ ಕೂದಲು ಗಂಟು ಕಟ್ಬಿಟ್ಟಿದೆ. ಏನ್ ನೋಡ್ಕೊಂಡಿದ್ದೀರಾ ನೀವು? ರಕ್ತ ಸಂಬಂಧಿಗಳೇ ನಾವು ಈ ತರ ದೂರ ದೂರ ನಮ್ಮನ್ನ ಬಿಸಾಕ್ಬಿಟ್ರೆ ಅವ್ರನ್ನ ದೇವ್ರು ಮೆಚ್ತಾನ? ನೀವು ಮಾಡಿರೋ ಕೆಲಸ ನಿಮ್ಗೆ ಸರಿ ಅನ್ನಿಸ್ತಾ ಇದೆಯಾ ಹೇಳಿ ಓಲಿ?
ಮನೇಲಿ ಅವ್ರ ಅಕ್ಕ ತಂಗಿರ್ ಮನೆಗಳಲ್ಲೆಲ್ಲ ಇದ್ರು.
ಹಾ
ಆಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಮ ಮನೆಗ್ ತಂದ್ ಹಾಕಿದ್ರು.
ಹ್ಮ್ ಆ ಆ ಯಮ್ಮ ನರಳಾಡಿ ಸಾಯೋ ಪರಿಸ್ಥಿತಿಲಿದ್ರು ಒಂದು ಡ್ರೆಸ್ಸಿಂಗ್ ಮಾಡ್ಸಕ್ ಆಗಿಲ್ಲ ಅಂದ್ರೆ ನೀವೆಲ್ಲ ಮನುಷ್ಯರೇನ್ರಿ ನೀವು?
ಮನುಷ್ಯ ಜನ್ಮ ಬೇಡ ದೇವನೇ.
ಸರ್.
ಮುನ್ರಾಜ್ ಅವರ ಮಾತಾಡೋದು?
ಹೌದು ಸರ್.
ನಾನು ಯೋಗೇಶ್ ಆಶ್ರಮದಿಂದ ಮಾತಾಡ್ತೀನಿ ಬ್ರದರ್.
ಹೌದು ಸರ್, ಹೇಳ್ರಿ.
ಎಲ್ಲಿದ್ದೀರಾ?
ಸರ್, ಹತ್ತತ್ರ ದೊಡ್ಡಬಳ್ಳಾಪುರ ಬಂದ್ರಿ ಸರ್.
ದೊಡ್ಡಬಳ್ಳಾಪುರ ಬಂದ್ರಾ?
ಹೌದು ಸರ್.
ಇವ್ರ ಅಜ್ಜಿ ನಿಮ್ಗೆ ಏನಾಗ್ಬೇಕು?
ಸರ್.
ಅಜ್ಜಿ ಅಜ್ಜಿ ಏನಾಗ್ಬೇಕಣ್ಣ ನಿಮ್ಗೆ?
ಹಲೋ.
ಅಜ್ಜಿ ಅಜ್ಜಿ ಏನಾಗ್ಬೇಕಣ್ಣ? ಹಲೋ ಹಾ ನಮಸ್ಕಾರ.
ಹಲೋ ಸರ್. ಹಾ ಹೇಳಿ ಸರ್.
ಈಗ ನಾನು ಆಶ್ರಮದಿಂದ ಮಾತಾಡ್ತೀನಿ. ತಿಮ್ಮಕ್ಕ ಅವ್ರು ಏನಾಗ್ಬೇಕು ನಿಮ್ಗೆ?
ಏನಿಲ್ಲ ಸರ್, ನಮ್ಗೆ ಸಂಬಂಧ ಏನಿಲ್ಲ.
ಸಂಬಂಧ ಇಲ್ವಾ?
ಹಾ.
ಸುಳ್ಳು ಹೇಳಕ್ ಹೋಗ್ಬೇಡಿ, ಸುಳ್ಳು ಹೇಳಿದ್ರೆ ಕಂಪ್ಲೇಂಟ್ ಆಗತ್ತೆ.
ಹಾ. ಹಾ.
ಹಾ ಹಲೋ.
ಹಾ ಹೇಳಿ ಸರ್.
ಈಗ ನನಗೆ ನಿಜ ಹೇಳಿದ್ರೆ ಏನು ತೊಂದರೆ ಇಲ್ಲ, ಸುಳ್ಳು ಹೇಳಿದ್ರೆ ನಿಜವಾಗ್ಲೂ ಕಂಪ್ಲೇಂಟ್ ಆಗತ್ತೆ.
ಹಾ ಹಾ ಹಾ.
ಏನಾಗ್ಬೇಕು ಇವ್ರು ನಿಮಗೆ?
ನಮ್ ತಂದೆ ಅವ್ರ ಅಕ್ಕ ಸರ್ ಅವರು.
ಹಾಂ, ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ?
ಅಲ್ಲದೆ ನೋಡ್ಕೊಳೋದು ಯಾರು ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ತಗೋ.
ಈಗ ನೀವು ಕರ್ಕೊಂಬರ್ಬೇಕಾದ್ರೆ ಏನು ಹೇಳಿದ್ರಿ?
ಹಾ.
ಏನು ಹೇಳಿದ್ರಿ?
ಯಾರು ಇಲ್ಲ ಅಂತ ಹೇಳಿದ್ದು.
ಅನಾಥೆ, ರೋಡಲ್ಲಿ ಮಲಗ್ತಾ ಇದ್ರು, ಯಾರು ದಿಕ್ಕು ದಿವಾಳಿ ಇಲ್ಲ, ತಲೆಲೆಲ್ಲ ಏಟ್ ಬಂದು ರಕ್ತ ಬರ್ತಾ ಇದೆ, ಕೈ ಕಾಲೆಲ್ಲ ಕೊಳ್ತೋಗಿದೆ.
ಹಾ. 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 ಹಾ.
ನೀವೆಲ್ಲ ಮನುಷ್ಯರೇನ್ರಿ ನೀವು?
ಹಾ.
ಒಂದು ಮನುಷ್ಯರೇನ್ರಿ ನೀವೆಲ್ಲ? ಮನುಷ್ಯರ ನಿಜವಾಗ್ಲು? ಒಂದು ಆಸ್ಪತ್ರೆ ಕರ್ಕೊಂಡೋಗಿ ಒಂದು ಪ್ರಥಮ ಚಿಕಿತ್ಸೆ ಕೊಡ್ಸಕ್ಕೆ ಆಗದೆ ಇಲ್ಲ, ನೀವೆಲ್ಲ ರಿಲೇಷನ್ಗಳ ನೀವು?
ಹ್ಮ್.
ಹಾ, ಯಾವ ಹೆಂಗ್ ಕರ್ಕೊಂಬಂದ್ ಬಿಡ್ತೀರಾ ಇಲ್ಲಿಗೆ ನೀವು? ರಿಲೇಷನ್ ಆದ್ಮೇಲೆ ಹೆಂಗ್ ಕರ್ಕೊಂಬಂದ್ ಬಿಡ್ತೀರಾ ಇಲ್ಲಿಗೆ ಅನಾಥೆ ಅಂತ? ಹಲೋ.
ಹಾ ಸರ್ ಹೇಳಿ ಸರ್.
ಇದು ಬೇರೆ ತರ ಆಗುತ್ತೆ, ಯಾಕಂದ್ರೆ ನೀವು ಅಲ್ಲೇ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಬೇಕಾಗಿತ್ತು, nelamangala ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ, ಎವಿಡೆನ್ಸ್ ಇದೆ, ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಂತೀರಾ, ಹೇಳ್ತಾ ಇದೀನಿ ನೋಡಿ.
ಹಾ. ಹಾ.
ಹೆಂಗ್ ಕರ್ಕೊಂಬಂದ್ಬಿಟ್ರಿ ನೀವು? ಅನಾಥ ಅಂತ ಹೆಂಗ್ರಿ ಹೇಳ್ತೀರಾ ನೀವು? ಹಾ ಹಾ ಈಗ ನೀವು ಕರ್ಕೊಬಂದ್ ಬಿಟ್ಟಿದ್ ಏನಂತ ಬಿಟ್ರಿ ನನ್ನ ಹತ್ರ?
ಸರ್ ಹೇಳಿ ಸರ್. ಹಾ. ಹ್ಮ್ ಅದೇ ಯಾರು ಇಲ್ಲ ಅವ್ರಿಗೆ ಯಾರು
ಈಗ ಈಗ ಅವರು ಅವ್ರ ಪರಿಸ್ಥಿತಿ ಹೆಂಗಿದೆ ಇವಾಗ ಅವ್ರದ್ದು?
ಅಲ್ಲ ಸರ್, ಅವ್ರಿಗೆ ಯಾರು ಮಕ್ಳು.
ಅವ್ರ ಪರಿಸ್ಥಿತಿ ಇದು ಹೆಂಗಿದೆ ರೀ? ನಿಮ್ಮ ಕಣ್ಮುಂದೆ ನೀವೇ ಕರ್ಕೊಂಬಂದಿದ್ದು, ಹೆಂಗಿದೆ ಅವ್ರ ಪರಿಸ್ಥಿತಿ?
ಹ್ಮ್. ಹ್ಮ್ ಅದೇ ಕ್ರೆಡಿಟ್ ಕಾರ್ಡ್ ಇದೆ.
ಎಲ್ಲೂ ಹಾಸ್ಪಿಟ್ಲ್ಗಳು ಇರ್ಲಿಲ್ವಾ ತೋರ್ಸೋದಕ್ಕೆ? ಆ ಆ ಯಮ್ಮ ನರಳಾಡಿ ಸಾಯೋ ಪರಿಸ್ಥಿತಿಲಿದ್ರು ಒಂದು ಡ್ರೆಸ್ಸಿಂಗ್ ಮಾಡ್ಸಕ್ ಆಗಿಲ್ಲ ಅಂದ್ರೆ ನೀವೆಲ್ಲ ಮನುಷ್ಯರೇನ್ರಿ ನೀವು? ಹಾ, ನಿಮಗ್ ಬರಲ್ವಾ ಪ್ರಾಬ್ಲಮ್ಮು?
ಸರ್ ಬರುತ್ತೆ ಸರ್, ಇಲ್ಲ ಅಂತ ಹೇಳಿ.
ನೀವು ಹಿಂಗೆ ಇರ್ತೀರಾ, ಚೆನ್ನಾಗಿದ್ಬಿಡ್ತೀರಾ, ಗುಂಡ್ ಗುಂಡಾಗಿ ಚೆನ್ನಾಗಿರ್ತೀರಾ, ಸಾಯೋವಾಗ್ಲೂ ಹಿಂಗೆ ಇರ್ತೀರಾ?
ಇಲ್ಲ ಅದೇನಿಲ್ಲ ಯಾ
ಮತ್ತೆ ಹೆಂಗ್ ಕರ್ಕೊಂಬಂದ್ಬಿಟ್ರಿ ಇಲ್ಲಿ ಅನಾಥೆ ಅಂತ ನನ್ನ ಹತ್ರ? ಏನ್ ಗೊತ್ತಾಗಲ್ಲ ಅಂತನ ನಮ್ಗೆ?
ಹಾಂ, ಏನಾಗಬೇಕು ಇವ್ರು ನಿಮಗೆ?
ನಮ್ಮ ತಂದೆಯವರು ಅಕ್ಕ ಸರ್ ಅವರು. ಅವ್ರಿಗೆ ಅವ್ರು ಯಾರು ಮಕ್ಳು ಮರಿ ಯಾರು ಇಲ್ಲ ಸರ್. ನಾವು
ಮಕ್ಕಳು ಮರಿ ಇಲ್ಲ ಅಂದರೆ ಟೇಷನ್ ಇದೆ, ಅದಕ್ಕೆ ನೋಡ್ಕೊಳಕ್ ಬೇರೆ ಇಲಾಖೆಗಳಿದಾವೆ. ನೀವು ರಿಲೇಷನ್ಸ್ ಇದ್ದು ಕೂಡ ಯಾಕೆ ನೀವು ಅನಾಥೆ, ಇಲ್ಲಿ ಯಾರೂ ಇಲ್ಲ, ದಿಕ್ಕು ದಿವಾಳಿ ಇಲ್ಲ, ನೋಡ್ತಿರ್ಲಿಲ್ಲ, ಯಾರೋ ಬಿಟ್ಬಿಟ್ಟು ಹೊರ್ಟೋಗವ್ರೆ, ಏನಕ್ಕೆ ರೀ ಇವೆಲ್ಲ ಸುಳ್ಳು ಹೇಳ್ತೀರಾ?
ಹಾಂ. ಹ್ಞೂ
ಹಾಂ, ಈಗ ಕಂಪ್ಲೇಂಟ್ ಮಾಡ್ಬೇಕಾ?
ಸರ್.
ಬಂದು ಕರ್ಕೊಂಡು ಹೋಗ್ತೀರಾ?
ಸರ್, ಈಗ ಏನು ಮಾಡ ಸರ್?
ಕರ್ಕೊಂಡೋಗಿ ಬಂದು. ನಿಮ್ಮ ವಸ್ತುನ ನಮ್ಮ ಹತ್ರ ಗಂಟಾಕ್ ಹೋಗ್ಬಿಟ್ರೆ ಯಾರು ನೋಡ್ಕೊಂತಾರೆ ಇಲ್ಲಿ? ನಾನು ashrama ಶುರು ಮಾಡಿರೋದು ರಸ್ತೆಲಿ ಯಾರು ಇಲ್ದಲೆ ಮಲಗಿರ್ತಾರಲ್ಲ ಅನಾಥರು ಅಂಥವ್ರಿಗೆ, ಅರ್ಥ ಆಯ್ತಾ?
ಹಾಂ.
ಅವ್ರ ಹತ್ರ ಇದ್ದಾಗೆಲ್ಲ ಚೆನ್ನಾಗಿ ಇಟ್ಕೊಂಡ್ಬಿಟ್ಟು ಇವಾಗ ನೀವೆಲ್ಲ ಖಾಲಿ ಆದ್ಮೇಲೆ ರೋಡಿಗೆ ತಂದು ಬಿಟ್ಬಿಟ್ಟು ಈಗ ಯಾವನೋ ರೋಡ್ಕಂತಾನೆ ಆಶ್ರಮದವನು ಅಂದ್ಬಿಟ್ಟು ಶಿಸ್ತಾಗಿ ಕಾರ್ ಮಾಡ್ಕೊಂಡು ಕರ್ಕೊಬಂದು ಬಿಟ್ಟೋಗ್ಬಿಟ್ರೆ ಯಾರು ನೋಡ್ಕೊಂತಾರೆ?
ಇಲ್ಲ ಸರ್, ಆ ಉದ್ದೇಶದಲ್ಲಿ ಏನಿಲ್ಲ ಸರ್ ನಾವು.
ಇನ್ಯಾವ ಉದ್ದೇಶ? ನೀವು ಬಂದಿರೋ ವಿಡಿಯೋ ಪ್ರೂಫೇ ಇದೆಯಲ್ಲ ನನ್ನ ಹತ್ರ, ಇನ್ಯಾವ ಉದ್ದೇಶ? ಏನು ನಮ್ಗೇನು ಗೊತ್ತಾಗಲ್ಲ ಏನು ವಿಚಾರಗಳಂತ ಅನ್ಕೊಂಡಿದ್ದೀರಾ ನೀವು?
ಅಲ್ಲ, ಗೊತ್ತಾಗುತ್ತೆ ಯಾಕೆ.
ಹಾಂ, ಮತ್ತೆ ನಾನು ಏನು ಹೇಳಿದೆ ವಿಡಿಯೋ ಮಾಡಕ್ಕೆ ಮುಂಚೆನೇ ಹೇಳಿದ್ದೀನಿ ನಿಮಗೆ, ಸುಳ್ಳು ಹೇಳಿದ್ರೆ ಸರ್ ಲೈವ್ ಆಗ್ತಾ ಇದೆ, ಖಂಡಿತವಾಗ್ಲೂ ಗೊತ್ತಾಗತ್ತೆ, ಆಮೇಲೆ ನಿಮ್ಮ ಮರ್ಯಾದೆ ಕಳ್ಕೊತೀರಾ ಅಂತ ಹೇಳ್ದೆ ತಾನೇ ನಾನು.
ಹ್ಮ್ ಹ್ಮ್ ಹೇಳಿದ್ರಿ
ಏನಂತ ಹೇಳಿದ್ರಿ ನೀವು ಅವಾಗ? ಹಾಂ, ನಿಮ್ಮೂರಿಂದ ಎಷ್ಟು ಫೋನ್ ಬಂದಿದೆ ಗೊತ್ತಾ ನನಗೆ?
ಹೇಳಿದ್ರಿ ಸರ್. ಹಾ.
ಯಾಕ್ರಿ ಸುಳ್ಳು ಹೇಳ್ತೀರಾ? ಹೋಗ್ಲಿ ರೀ, ಒಂದು ಮಾನವೀಯತೆ ದೃಷ್ಟಿಯಿಂದ ನಾ ಯಮ್ಮಂಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಬರ್ಬೋದಿತ್ತಲ್ರಿ. ಆ ಒಂದು ಟ್ರೀಟ್ಮೆಂಟು ನರಳಾಡ್ತಿದೆ ಆ ಯಮ್ಮ, ಸಾಯೋ ಪರಿಸ್ಥಿತಿ, ಬುಲ್ಡೆ ಎಲ್ಲ ಓಪನ್ ಆಗಿದೆ, ಕೈಯೆಲ್ಲ ಕಿತ್ತು ರಕ್ತ ಬರ್ತಿದೆ.
ಹಾ.
ನೀವೆಲ್ಲ ಮನುಷ್ಯರೇನ್ರಿ? ನಿಜವಾಗ್ಲೂ ನಿಮಗೆ ಮನುಷ್ಯತ್ವ ಇದೆಯೇನ್ರಿ? ನಿಮಗೆ ಮಕ್ಳಿದಾರ ನಿಮಗೆ? ಆ ಮಕ್ಕಳು ನಾಳೆ ನಿಮಗೂ ಹಿಂಗೆ ಮಾಡಿದ್ರೆ ಏನು ಮಾಡ್ತೀರಾ ನೀವು?
ಇದಾರೆ ಸರ್.
ಹಲೋ, ಈಗ ಬಂದು ಕರ್ಕೊಂಡೋಗಿ ಸರ್, ನಿಮ್ಮ ವಸ್ತುನ ನೀವು ಕರ್ಕೊಂಡೋಗಿ ಬಂದು, ಗೊತ್ತಾಯ್ತಾ?
ಸರ್ ಹೇಳಿ ಸರ್. ಹ್ಞೂ ಸರಿ ಸರ್.
ಹಾಂ, ಇಲ್ಲಾಂದ್ರೆ ನಾನು ಸುಮ್ಮನೆ ಮತ್ತೆ ಮತ್ತೆ ನಾನು ನಿಮ್ಮೂರಿಗೆ ಕರ್ಕೊಬತ್ತೀನಿ ನಾಳೆ.
ಇಲ್ಲ ಇಲ್ಲ, ಮರ್ಯಾದೆ ಕೊ ಬೆಲೆ ಕೊಡ್ತೀವಿ ಬಿಡಿ ಸರ್ ನಿಮಗೆ.
ಯಾರಿಗೆ ಬೆಲೆ ಕೊಡ್ತೀರಾ? ಬೆಲೆ ಕೊಡೋದು ನನ್ ಮೊದಲೇ ಗೊತ್ತಾಯ್ತಲ್ಲ ಇವಾಗ ಕೊಡೋದು. ಎಲ್ಲಿ, ಯಾವ ಊರು ನಿಮ್ಮದು?
ಅಲ್ಲೇ ಮುದ್ದೇನಹಳ್ಳಿ ಹತ್ರ ಸರ್, ಕಳವಾರ.
ಹಾಂ, ಮುದ್ದೇನಹಳ್ಳಿಯಲ್ಲಿ ಎಲ್ಲಿ?
ಅಲ್ಲೇ ಸರ್, ಮುದ್ದೇನಹಳ್ಳಿನೇ.
ಹ್ಞೂ, ಎಷ್ಟು ದಿವಸದಿಂದ ಅವ್ರನ್ನ ಬಸ್ ಸ್ಟಾಪ್ ಹತ್ರ, ಇದು ದೇವಸ್ಥಾನ ಹತ್ರ ಮಲಗಿಸಿದ್ದೀರಾ?
ಇಲ್ಲ ಸರ್, ನಮ್ದೇ ಇದೆ ಸರ್ ದೇವಸ್ಥಾನ, ಮುನೇಶ್ವರನ ದೇವಸ್ಥಾನ.
ಹಾಂ, ಮುನೇಶ್ವರನ್. ಅರೇ ದೇವ್ರ ಪೂಜೆ ಮಾಡ್ತೀರಾ ಕಣ್ರಿ, ಇಂಥ ಕೆಲಸ ಮಾಡದಿದ್ರೆ ಇನ್ಯಾವ ಕೆಲಸ, ಇನ್ಯಾವ ದೇವ್ರು ಮೆಚ್ತಾನ್ರಿ? ಬೇರೆ ಯಾವ ಕೆಲಸ ಮಾಡಿದ್ರೆ ದೇವ್ರು ಮೆಚ್ತಾನೆ? ತೀರ್ಥ ಪ್ರಸಾದ ಕೊಟ್ರೆ ದೇವ್ರು ಮೆಚ್ಚಲ್ಲ, ಅಸ್ತಿರೋನ್ಗೆ ಅನ್ನ ಕೊಟ್ಟಾಗ ಮಾತ್ರ ದೇವ್ರು ಮೆಚ್ಚೋದು, ಅರ್ಥ ಮಾಡ್ಕೊಳ್ಳಿ. ನೀವು ಮುನೇಶ್ವರ ಸ್ವಾಮಿ ಪೂಜೆ ಮಾಡ್ತೀರಾ ಅಂತೀರಾ, ನಿಮ್ಗೆ ಅಷ್ಟು ಜ್ಞಾನ ಬೇಡವೇನ್ರಿ ಒಂಚೂರು? ಯಾರೋ ಮೂರನೇ ವ್ಯಕ್ತಿ, ಯಾರೋ ಅನಾಥರು ಅಂದ್ರೆ ಬೇಡ ಬಿಡಿ, ಹೆಲ್ಪ್ ಮಾಡಬೇಡಿ. ಸ್ವಂತ ನಾವು ರಿಲೇಷನ್ನು, ರಕ್ತ ಸಂಬಂಧಿಗಳೇ ನಾವು ಈ ಥರ ದೂರ ದೂರ ನಮ್ಮನ್ನ ಬಿಸಾಕ್ಬಿಟ್ರೆ ಅವ್ರನ್ನ ದೇವ್ರು ಮೆಚ್ತಾನ? ನೀವು ಮಾಡಿರೋ ಕೆಲಸ ನಿಮ್ಗೆ ಸರಿ ಅನ್ನಿಸ್ತಾ ಇದೆಯಾ ಹೇಳಿ ಓಲಿ? ಹಾ, ಬೆಳಗ್ಗೆ ಎದ್ರೆ ದೇವ್ರ ಮೇಲೆ ಹೂವು ಇಡ್ತೀರಾ, ಬೆಳಗ್ಗೆ ಹೋಗಿ ಹೂವು ಇಡಕ್ಕೆ ಮನ್ಸು ಬರುತ್ತಾ ನಿಮಗೆ?
ಇಲ್ಲ ಸರ್.
ಏನ್ರಿ?
ಸರ್.
ಹಾಂ ನೋಡಿ ಯಜಮಾನ್ರೆ, ವಯಸ್ಸಲ್ಲಿ ದೊಡ್ಡೋರು ನೀವು, ವಯಸ್ಸಲ್ಲಿ ದೊಡ್ಡೋರು.
ಹೇಳಿ ಸರ್.
ನಾವು ಬೆಳಗ್ಗೆದ್ರೆ ನಿರಾಶ್ರಿತರು ರೋಡಲ್ಲಿ ಮಲಗಿರೋರನ್ನ ಸಾಕೋರು, ಕಷ್ಟ ಏನು ಅಂತ ನಮಗೆ ಗೊತ್ತು.
ಹಾಂ. ಹಾಂ.
ನೀವು ತಂದು ಬಿಟ್ಟು ಹೋಗ್ಬಿಡ್ತೀರಾ, ಅವ್ರನ್ನ ಏಲು ಉಚ್ಚೆ ಬಾಚೋದು ನಾವು, ನೀವಲ್ಲ.
ಹಾಂ. ಹ್ಞೂ.
ಅರ್ಥ ಆಯ್ತಾ? ನಿಮ್ಗೇನೋ ಈಗ ಬಂದು ತಲೆ ತೊಳ್ಕೊಂಡು ಹೋದ್ವಲ್ಲ ಅಂತ ನಿಮ್ಗನ್ಸುತ್ತೆ, ಆದ್ರೆ ಮೇಲೊಬ್ಬ ಭಗವಂತ ನೋಡ್ತಿರ್ತಾನೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನೋಡ್ತಿರ್ತಾನೆ.
ಹಾಂ.
ಅರ್ಥ ಆಯ್ತಾ?
ಹಾಂ.
ನೀವು ಬೆಳಗ್ಗೆ ಹೂವು ಇಡಕ್ಕೆ ಹೋಗ್ತಿರಲ್ಲ, ದೇವ್ರ ದೇವ್ರ ಮೈ ಮೇಲೆ ಒಂದು ಹೂವು ಇಡಕ್ಕೆ ಹೋಗ್ತಿರಲ್ಲ, ಅವಾಗ ನಿಮ್ಮ ಮನ್ಸಿಗೆ ತೃಪ್ತಿ ಇರಬೇಕು.
ಸರ್. ಹೌದು ಸರ್.
ನಾನು ನಾನು ಒಳ್ಳೆ ಕೆಲಸ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ ಬಯಸ್ಲಿಲ್ಲ ಅಂತ.
ಹ್ಞೂ. ಹೌದು ಸರ್.
ನೀವು ಒಳ್ಳೆ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ರೀ, ಇನ್ನೊಬ್ರು ಕೆಟ್ಟದ್ ಬಯಸ್ಬಾರ್ದು. ಹಾ, ಸುಳ್ಳು ಹೇಳ್ಬಿಟ್ಟು ಅನಾಥೆ ಯಾರು ಇಲ್ಲ ಅಂತ ಸುಳ್ಳು ಹೇಳಿ ತಂದು ಸೇರ್ಸಕಾರ ಮನ್ಸು ಹೆಂಗ್ ಬರುತ್ತೆ?
ಹೌದು ಸರ್.
ಇರೋದು ನಿಜ ಹೇಳಿ. ನಿಜ ಹೇಳ್ದಾಗ ಯಾರು ಬೇಕಾದ್ರೂ ಸಹಾಯ ಮಾಡ್ತಾರೆ ನಿಮ್ಗೆ. ಸುಳ್ಳು ಹೇಳಿದ್ರೆ ಯಾರು ನಿಮಗೆ ಮೆಚ್ಕೊಳ್ಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನೀವು ಬಂದು ಕರ್ಕೊಂಡೋಗಿ ಸರ್, ಇಲ್ಲಾಂದ್ರೆ ಸುಮ್ಮನೆ ಆಮೇಲೆ ನಾಳೆ ಪ್ರಾಬ್ಲಮ್ ಮಾಡ್ಕೊಂಡ್ಬಿಡ್ತೀರಾ. ಅಲ್ಲಿಂದ ಕರ್ಕೊಂಬಂದು nelamangala ಸ್ಟೇಷನಲ್ಲಿ ಲೆಟ್ರ್ ಮಾಡಿಸಿದಿರಾ, ಎಷ್ಟು ಬುದ್ಧಿವಂತರಿದ್ದೀರಾ ನೋಡಿ ನೀವು. ಹಾಂ, ಹಲೋ, ಡ್ರೈವರ್ ಕರ್ಕೊಂಬಂದಿಲ್ಲ ಅವ್ರು ಯಾರು?
ಹಾಂ ಸರ್ ಹೇಳಿ. ಹಾಂ.
ಡ್ರೈವರ್ ಬಂದಿದ್ರಲ್ಲ, ಕಾರ್ ಡ್ರೈವರ್, ಅವ್ರು ಯಾರಣ್ಣ?
ಅವ್ರ ಕಾರ್ ಅವ್ರು ಬಾಡಿಗೆಗೆ ಬಂದಿದ್ದಾರೆ ಸರ್ ಅವರು.
ಬಾಡಿಗೆಗೆ ಬಂದಿದ್ದಾ? ಹಾಂ ಹಾಂ ಹಾಂ, ಈಗ ಸರಿ ಸರಿ. ನೀವು ಎಷ್ಟು ಜನ ಇರೋದಣ್ಣ ಮನೇಲಿ?
ನಾವು ನಮ್ಮ ತಂದೆ ಇಬ್ಬರೇ ಸರ್. ನಮ್ಮ ತಂದೆ
ಅಜ್ಜಿ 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 ಎಷ್ಟು ದಿನ ಯಾರ ಮನೇಲಿದ್ರು? ನಿಮ್ಮ ಮನೇಲಿದ್ರಾ?
ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇದ್ರು ಸರ್. ಅವ್ರ ಮನೆ ಮನೇಲಿ ಅವ್ರ ಅಕ್ಕ ತಂಗಿರ ಮನೆಗಳಲ್ಲೆಲ್ಲ ಇದ್ರು.
ಯಾಕೆ? ಹಾಂ
ಆಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಮ ಮನೆಗೆ ತಂದು ಹಾಕಿದ್ರು.
ಹ್ಞೂ
ಈ ತರ ಆಯ್ತು ಸರ್ ಪರಿಸ್ಥಿತಿ.
ಹಾಂ, ಆಸ್ಪತ್ರೆಗೆ ಕರ್ಕೊಂಡೋಗಿ ಒಂದು ಮಾತ್ರೆ ಕೊಡ್ಸೋಷ್ಟು ಅಥವಾ ಒಂದು ಬ್ಯಾಂಡೇಜ್ ಹಾಕ್ಸೋಷ್ಟು ಕಷ್ಟ ಇದೆಯಾ ನಿಮಗೆ?
ಇಲ್ಲ ಸರ್, ನೋಡ್ಕೊಂತ ಇದ್ದೆ ಸರ್ ನಾನು.
ಮತ್ತೆ ಏನು ನೋಡ್ರಿ, ಲೈವೇ ಇದೆ ಕಣ್ರಿ, ಏನು ನೋಡ್ಕೊಂಡಿದ್ದೀರಿ? ರಕ್ತ ಎಲ್ಲ ಹೋಗಿ ಅಲ್ಲಿ ತಲೆ ಕೂದಲು ಗಂಟು ಕಟ್ಬಿಟ್ಟಿದೆ, ಏನ್ ನೋಡ್ಕೊಂಡಿದ್ದೀರಾ ನೀವು? ಹಾಂ, ಯಾವಾಗ ಬರ್ತೀರಾ?
ಸರ್ ಬೆಳಗ್ಗೆ ಬರ್ತೀನಿ ಬಿಡಿ ಸರ್.
ಆಯ್ತು, ಬೆಳಗ್ಗೆ ಬನ್ನಿ. ಹಾಂ ನೋಡಿ, ಒಳ್ಳೆತನಕ್ಕೆ ಒಳ್ಳೆತನ, ಕೆಟ್ಟತನಕ್ಕೆ ಕೆಟ್ಟತನ.
ಆಯ್ತು ಸರ್.
ದೇವ್ರು ಏನು ಹೇಳ್ತಾನೆ ಗೊತ್ತಾ?
ಹಾಂ.
ನಿನ್ನ ಕೈಲಾಗೋ ನನಗೆ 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 ಎಷ್ಟು ಯೋಗ್ಯತೆ ಇರುತ್ತೋ ಅಷ್ಟೇ ನಾನು ಮಾಡೋಕ್ಕಾಗೋದು.
ಹ್ಞೂ. ಹೌದು ಸರ್.
ಯೋಗ್ಯತೆ ಮೀರಿ ಮಾಡೋಷ್ಟು ದೇವ್ರು ನನಗೆ ಶಕ್ತಿ ಕೊಟ್ಟಿಲ್ಲ. ಅರ್ಥ ಆಯ್ತಾ? ಭಾಳ ಬೇಜಾರಾಗತ್ತೆ ನಮ್ಮ ಸಮಾಜ ಇವತ್ತು ಈ ಥರ ಹೋಗ್ತಾ ಇದೆಯಲ್ಲ. ಸಂಬಂಧಿಕರುಗಳು ಸಂಬಂಧಿಕರುಗಳಿಗೆ ಆಗ್ಲಿಲ್ಲ ಅಂದ್ರೆ ಬೇರೆ ಇನ್ ಯಾರನ್ನ ನಾವು ಯಾರನ್ನ ನಂಬಬೇಕು ಜನ?
ಸರ್ ಮನೇಲಿ ಯಾರು ನೋಡ್ಕೊಳ್ಳೋರಿಲ್ಲ ಸರ್, ಅದಕ್ಕೆ ಸರ್ ನಾನು.
ರೀ ಮನೇಲಿ ನೋಡ್ಕೊಳ್ಳಲ್ಲ ಅಂದ್ಬಿಟ್ಟು ರೋಡ್ ಬಿಸಾಕಕ್ಕಾಗತ್ತೇನ್ರಿ? ನಾಳೆ ನಿಮ್ಗೂ ಮನೇಲಿ ಯಾರು ನೋಡ್ಕೊಳ್ಳಲ್ಲ, ರೋಡ್ ಬಿಸಾಕ್ಬಿಟ್ರೆ ಏನ್ ಮಾಡ್ತೀರಾ? ನಾಳೆ ನಿಮ್ಗೆ ಈ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀರಾ? ನೀವು ಇವತ್ತು ಗಟ್ಮುಟ್ಟಾಗಿದ್ದೀರಾ, ಚೆನ್ನಾಗಿದ್ದೀರಾ, ನಾಳೆ ನಿಮ್ಮನ್ನು ಹಿಂಗ್ ಮಾಡ್ಬಿಟ್ರೆ ಏನ್ ಮಾಡ್ತೀರಾ? ಯೋಚನೆ ಮಾಡ್ಬೇಕಲ್ವಾ ನೀವು? ಆಯ್ತು, ನಿಮ್ ಮುಂದೆ ನೀವು ದೇವ್ರ ಪೂಜೆ ಮಾಡ್ತೀರಲ್ವ, ಒಂದ್ ಎರಡು ನಿಮಿಷ ನಿಂತ್ಕೊಂಡು ಯೋಚನೆ ಮಾಡಿ ದೇವ್ರ ಹತ್ರ. ಹಾ, ಎಷ್ಟ್ರಿ ಸುಳ್ಳು ಹೇಳೋದು?
ಸರಿ ಸರ್.
ಒಂದ್ ಮನುಷ್ಯನಿಗೆ ಒಂದು ತೂಗು ಒಂದ್ ಇರ್ತದೆ ಕಣ್ರಿ ಸುಳ್ಳು ಹೇಳಕ್ಕೂನು. ಆ ಸುಳ್ಳು ಹೇಳಿದ್ರೆ ತಲೆ ಮೇಲೆ ಹೊಡೆದಂಗಿರ್ಬೇಕು, ಈ ತರ ಸುಳ್ಳೆಲ್ಲ ಹೇಳ್ಬಾರ್ದು. ಸರಿ ಆಯ್ತು, ಬನ್ನಿ ಬೆಳಿಗ್ಗೆ ಆಯ್ತಾ? ನಾನು ಇವಾಗ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ದೀನಿ, ಬ್ಯಾಂಡೇಜ್ ಎಲ್ಲ ಹಾಕ್ಸಿದ್ದೀನಿ, ದಯವಿಟ್ಟು ಬನ್ನಿ.
ಸರಿ ಸರ್. ಹಾಂ. ಹಾಂ.
ಆಮೇಲೆ ಸುಮ್ಮನೆ ದೊಡ್ಡ ಇಶ್ಯೂಸ್ ಮಾಡ್ಕೋಬೇಡಿ, ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ. ನಾವು ನಾವು ಬಾ ಬರೀ ನಿರಾಶ್ರಿತರಿಗೆ ಅಷ್ಟೇ ನೋಡ್ಕೊಳ್ಳೋದು.
ಹಾಂ ಸರಿ ಸರ್.
ಆಯ್ತು.